ஐவாறு சைட்டே ஓட்டி ஹலோ என் கொடுங்க சார் ஃபோன் பிடிச்சா மகள குடித்தியான் இத ಮತ್ತೆ ಯಾಕೆ ಇಟ್ಕೊಂಡಿದಾರ ಅಷ್ಟೊಂದು ನೀವು ಹಬ್ಬ ಅಲ್ವಾ ಹಬ್ಬಕ್ಕೆ ಲೈಸೆನ್ಸ್ ಇದೆಯಾ ಹಬ್ಬಕ್ಕೆ ಲೈಸೆನ್ಸ್ ಏನಿಲ್ಲ ನಮ್ಮ ಮತೀಗೆ ಹೆಂಗೆ ಮಾಡ್ತಾಯಿದ್ದೀರ ನೀವು ಹಾಂ ಪಕ್ಕದ ಅಂಗಡಿಗೂ ಪಕ್ಕದವರು ಹ್ಞೂ ಕ್ಲೋಸ್ ಆಗಿದ ಅಂಗಡಿ ಏ ಐತೆ ನೋಡಪ್ಪ ಅವ್ರು ಎಷ್ಟು ದಿನದಿಂದ ಮಾಡ್ತಾರೆ ಅವರೇನೆ ನಮಗಿನ್ನ ಮುಂಚೆ ನಾವು ಬೆಂಗಳೂರಿಂದ ಒಂದು ಮೂರು ವರ್ಷ ಆಯಿತು ಮದುವೆ ಮಾಡಬೇಕು ಅಂತ ಹೇಳಿ ಬಂದು ಈ ಸೆಟ್ಲಾಗಿ ಏನು ಅವ್ರ ಹೆಸರು ವರ್ಷದಿಂದ ವರ್ಷನೂ ಆಗಿಲ್ಲ ಒಂದು ಆರು ಕಟ್ಟೆ ಪ್ರತಿಷ್ಠಾಪನೆ ಓಪನ್ ಮಾಡಿದ್ದು ಒಂದು ತಿಂಗಳಿಂದ ಮಾರ್ತಿದ್ದೀರಾ ತಿಂಗಳಿಲ್ಲ ರೇಷನ್ ಮಾಡ್ತಾ ಇರೋದು ರೇಷನ್ ಅಂಗಡಿ ಮತ್ತೆ ಎಣ್ಣೆ ಯಾವಾಗಿಂದ ಮಾಡ್ತಾ ಇದೀರಾ ಎಲ್ಲ ಮಾಡ್ತಾ ಇದೀವಿ ನೋಡಲ್ಲಿ ಎಣ್ಣೆ ಯಾವಾಗಿಂದ ಮಾಡ್ತಾ ಇದೀರಾ ಏನೋ ಹಬ್ಬಕ್ಕೆ ಅಂತ ಇವಾಗ ತಗೊಂಡಿದ್ವಿ ಆಹಾ ಕಾಲ್ ಕೇಸ್ ಕಾಲ್ ಕೇಸ್ ಸಪ್ಲೈ ಆಗುತ್ತೆ ಇದು ಎಣ್ಣೆ ಎಲ್ಲ ಊರೆಲ್ಲ ಊರಗೆಲ್ಲ ಮಾರ್ತಾರಲ್ಲ ಅಂಗಾಸಿ ಅಟ್ಟಿ ಕಾಸಿ ಹೋಗ್ಬಿಡಿ ಆಹಾ ಈ ಅಂಗಡಿಗೆ ಹಬ್ಬ ಅಂತ ಹೇಳಿ ದೀಪಾವಳಿ ಹಬ್ಬ ಅಲ್ವಾ ನರಕ ಚತುರ್ಥಿ ಏನೇ ಆದ್ರೂ ನಾವು ಅದನ್ನ ಕೇಳಲ್ಲ ನೀವು ಇಲ್ಲಿ ಮಾರಂಗೇ ಇಲ್ಲ ಎಷ್ಟು ಅರ್ಧ ಅರ್ಧಣ್ಣ ಇಲ್ಲಿ ಇವ್ರು ಮಾರೋದು ಅರವತ್ತು ರೂಪಾಯಿ ಸರ್ 60 ರೂಪಾಯಾ ನೀವು ಎಷ್ಟುಕ್ತರ್ತೀರ 25 ರೂಪಾಯಿ ಲಾಭ ಇಟ್ಕೊಂಡು ಮಾರ್ತೀರಾ ಮಧ್ಯ ಎಲ್ಲಿಂದ ತರಾದ ನೀವು ಎಣ್ಣೆ ಪೂರ್ವ ವರ ಪೂರ್ವ ಇದು ಬಾರು ನಮಗೆ ಗೊತ್ತಿಲ್ಲ ರೆಸ್ಟೋರೆಂಟ್ ಅಂತ ಇವರು ಯಾರಪ್ಪ ಫ್ರೆಶ್ನೋರ್ ಯಾರೋ ಬಂದಿದ್ದಾರೆ ಅದಕ್ಕೆ ನೀವು ಪಬ್ಲಿಕ್ ಅಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದಾರೆ ಒಂಬತ್ತು ಪೀಸ್ ನಾನು ಅಲ್ಲಿಂದ ತಕ ಹಬ್ಬ ಅಂತ ಹೇಳಿ ಒಂಬತ್ತು ಹತ್ತು ಇದು ನಿಮ್ಗೆ ಬಂದ ಅದಕ್ಕೆ ಪೊಲೀಸರು ಏನು ಫೋನ್ ಮಾಡಿದ್ದ ನಾವು ಯಾವತ್ತೂ ತೋರಿಸ್ತಿರ್ಲಿಲ್ಲ ಇವತ್ತೇ ತಾನೇ ತೋರಿಸಿರೋದು ಅದು